ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಕೊಟ್ಟೂರು ತಾಲೂಕಿನಲ್ಲಿ ಸುಮಾರು 50,000ದಿಂದ 60,000 ಕುರಿಗಳು ಇದ್ದು, ಸದರಿ ಕುರಿಗಳನ್ನು ಅರಣ್ಯ ಪ್ರದೇಶದಲ್ಲಿ ಮೇಯಲು ಅರಣ್ಯ ಅಧಿಕಾರಿಗಳು, ವಾಚ್ಮನ್ಗಳು ಬಿಡುತ್ತಿಲ್ಲ. ಅಲ್ಲದೆ ಕುರಿಗಾಯಿಗಳಿಗೆ ಮಾನಸಿಕ ಕಿರುಕುಳ ನೀಡಿ ಹಲ್ಲೆ ಮಾಡಲು ಯತ್ನಿಸಿದ್ದಾರೆ. ಅಲ್ಲದೆ ಅರಣ್ಯ ಪ್ರದೇಶದಲ್ಲಿ 2 ಚಿರತೆಗಳನ್ನು ಬಿಟ್ಟಿದ್ದು, ಆ ಚಿರತೆಗಳು ಮಾನವರಿಗೆ ಮತ್ತು ಜಾನುವಾರುಗಳಿಗೆ ಪ್ರಾಣಾಪಾಯ ತಂದೊಡ್ಡುವ ಎಲ್ಲ ಅವಕಾಶಗಳು ದಟ್ಟವಾಗಿದೆ. ಆದ್ದರಿಂದ ಕೂಡಲೇ ಚಿರತೆಗಳನ್ನು ಬೇರೆ ಕಡೆಗೆ ಸ್ಥಳಾಂತರಿಸಬೇಕು. ಅಲ್ಲದೆ ಜಾನುವಾರುಗಳಿಗೆ ಸರ್ಕಾರದಿಂದ ಪಶು ಇಲಾಖೆಯಿಂದ ಕಾಲಕಾಲಕ್ಕೆ ನೀಡುವ ಜಂತುನಾಶಕ ಔಷಧಿಗಳನ್ನು ನೀಡಬೇಕು ಹಾಗೂ ಕುರಿಗಳ ಪ್ರಾಣಹಾನಿಗೆ 2024-25ನೇ ಸಾಲಿನವರೆಗೆ ಪರಿಹಾರ ನೀಡಿರುವುದಿಲ್ಲ. ಆದ್ದರಿಂದ ಮೇಲ್ಕಂಡ ಎಲ್ಲ ಸೌಲಭ್ಯಗಳನ್ನು ಒದಗಿಸಬೇಕು ಎಂದು ರೈತ ಸಂಘದ ಮುಖಂಡರಾದ ಗುಡಿಯಾರ್ ಮಲ್ಲಿಕಾರ್ಜುನ್ ಪ್ರತಿಭಟನೆ ಉದ್ದೇಶಿಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು 15 ದಿನಗಳಲ್ಲಿ ಬೇಡಿಕೆ ಈಡೇರದಿದ್ದರೆ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಕೊಟ್ಟೂರು ಬಂದ್ ಮಾಡಲಾಗುವುದು ಎಂದು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನ ನೀಡಿದರು. ನಂತರ ಮಾತನಾಡಿದ ಪಿ ಚಂದ್ರಶೇಖರ್, ಸರ್ಕಾರ ಈ ಕೂಡಲೇ ಕುರಿಗಾಯಿಗಳ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಸುಮಾರು 800 ಕುರಿಗಳ ದೌಡನ್ನ ತಹಶೀಲ್ದಾರ್ ಕಚೇರಿಯ ಮುಂದೆ ಸಂಗ್ರಹಿಸಿ ಪ್ರತಿಭಟನೆಯನ್ನ ಮಾಡಿ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿರುವ ನಂತರ ತಾಲೂಕಾ ದಂಡಾಧಿಕಾರಿಗಳಾದ GK Amaresh ರವರಿಗೆ ಮನವಿ ಪತ್ರ ಸಲ್ಲಿಸುವ ಮೂಲಕ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕೊಟ್ಟೂರು ತಾಲೂಕಿನ ಕುರಿಗಾಯಿಗಳಾದ ಅಜಯ್ ಜಂಗ್ಲಿಪ್ಪ, ತಿಂದಪ್ಪ, ಕೊಟ್ರೇಶ್, ಗಣೇಶ್, ಇನ್ನು ಕೊಟ್ಟೂರು ತಾಲೂಕಿನ ನೂರಾರು ಕುರಿಗಾಹಿಗಳು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ TM, BSP news, Vijayanagara ಜಿಲ್ಲೆ ಕೊಟ್ಟೂರು.
ಅಧಿಕಾರಿಗಳು ಕಿವಿ ಇದ್ರು ಕಿವುಡ್ರು, ಕಣ್ಣಿದ್ರು ಕುಳ್ರು, ಬಾಯಿದ್ರು ಮೂಕರು ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದಾರೆ. ಈ ಸಿದ್ದರಾಮಯ್ಯ ಸರ್ಕಾರ ಕುರಿಗಾಯಿಗಳ ಕಷ್ಟ ಕೇಳೋದ್ರಲ್ಲಿ ಸಂಪೂರ್ಣ ವಿಫಲವಾಗೈತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ ಬಂಧುಗಳೇ. ಎರಡನೇದು, ಮಾನ್ಯ ಅರಣ್ಯ ಇಲಾಖೆ ಸಚಿವರು ಈಶ್ವರ್ ಖಂಡ್ರೆ ಸಾಹೇಬ್ರೆ, ನಿಮ್ಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಐತ ನಿಮ್ಗೆ ಅಂತ ಮಾಧ್ಯಮದ ಮುಖಾಂತರ ನಿಮ್ಗೆ ಪ್ರಶ್ನೆ ಕೇಳಿ ಬಯಸ್ತೀವಿ. ಅಲ್ಲ ರೀ, ಕುರಿಗಳು ಹೋಗಿ ಅಡವಿಯಲ್ಲಿ ಮೇಯ್ದು ಬಂದ್ರೆ ಮತ್ತೆ ನಿಮಗೆ ಫಲವತ್ತಾದ ಗೊಬ್ಬರಕ್ಕಿಂತ ಹೆಚ್ಚು ನೀವೇನು ಅಲ್ಲೇನೋ ಹೋಗಿ ಮಳೆ ಬಂದ್ರ ನೀವೇ ನೀರ್ ಹಾಕ್ತೀರಾ, ಔಷಧಿ ಹಾಕ್ತೀರಾ, ಗೊಬ್ಬರ ಹಾಕ್ತೀರಾ. ನಮ್ಮ ಕುರಿಗಳು ಹೋಗಿ ಅಲ್ಲಿ ಉಚ್ಚಿ ಒಯ್ದು ಇಕ್ಕಿ ಹಾಕಿ ಬಂದ್ರ ಅದೇ ಒಂದು ದೊಡ್ಡ ಗೊಬ್ಬರ ಆಗಿ ಆ ಔಷಧಿಯಾಗಿ ಪರಿಗಣಿಸ್ತತಿ. ಅಂತದ್ರಲ್ಲಿ ನೀವು ಎಲ್ಲಿ ಫಾರೆಸ್ಟ್ನಾಗ ಯಾವ ಅರಣ್ಯದಲ್ಲಿ ಕುರಿ ಬಿಡಬೇಡ್ರಿ, ಕುರಿ ಬಿಡಿಸ್ಬೇಡ್ರಿ ಅಂತ ಹೇಳ್ತಿರಲ್ಲ, ಆಯ್ತು. ನಿಮ್ಮ ಅಧಿಕಾರಿಗಳಿಗೆ ಏನು ನೀವು ಡೈರೆಕ್ಷನ್ ನೀಡಿರಿ, ಎಷ್ಟು ಗಂಧದ ಮರ ಸಾಕಿದಿರಿ, ಎಷ್ಟು ತ್ಯಾಗದ ಮರ ಸಾಕಿದಿರಿ, ಅದನ್ನೆಲ್ಲದನ್ನ ನೀವು ಮಾಧ್ಯಮದ ಮುಖಾಂತರ ಬಿಡುಗಡೆ ಮಾಡ್ರಿ. ನಿಮ್ಗೆ ನೋಡ್ತೀವಿ, ದಮ್ಮು ತಾಕತ್ತು ಇದ್ರೆ ನಮ್ಮ ಕುರಿಗಾಯಿಗಳ ತಂಟೆಗೆ ಏನಾದ್ರು ಅರಣ್ಯ ಅಧಿಕಾರಿಗಳು ಏನಾದ್ರು ಬಂದ್ರೆ ನಿಮ್ಮ ಅಲ್ಲೇ ಕೈ ಕಾಲು ಕಟ್ಟಿ ಮರ ಕಟ್ಟಿ ಹಾಕ್ಬಿಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ ಬಂಧುಗಳೇ.
ಅಜ್ಜ ಮುತ್ತಾತನ ಕಾಲದಿಂದ ಬೆಳೆದು ಬಂದಿರತಕ್ಕಂಥ ಪ್ರಕೃತಿಯನ್ನು ನೀವು ಹಾಳು ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ. ಇನ್ನು ಆ ಒಬ್ಬ ಯಾರ ನಾಲಾಯಕ ಅರಣ್ಯಾಧಿಕಾರಿ ಅದನಂತೆ ಎರಡು ಚಿರತೆ ತಂದು ಬಿಟ್ಟ ನಮ್ಮ ಕುರಿಗಾಯಿಗಳನ್ನ ಭಯಪಡಿಸ್ಲಿಕ್ಕೆ. ಮೇಡಮ್, ಅವ್ರ ಕೇಸ್ ಮಾಡ್ಬಿಟ್ರೆ ಅಲ್ರಿ. ಆ ಎರಡು ಚಿರತೆಯನ್ನು ತಂದು ಆ ನಮ್ಮ ಕುರಿಗಾಯಿಗಳನ್ನ ಮತ್ತು ಸಾರ್ವಜನಿಕರನ್ನ, ಮಾನವರನ್ನ ಬೆದರಿಸುವಂತ ಕೆಲಸ ಏನು ಮಾಡ್ತಾ ಇದೀರಿ? 15 ದಿನದ ಒಳಗಾಗಿ ಆ ಚಿರತೆಯನ್ನ ಬಂಧಿಸಿ ಸ್ಥಳಾಂತರಿಸದಿದ್ದರೆ ಮತ್ತೆ ಇಡೀ ಕೊಟ್ಟೂರನ್ನು ಬಂದ್ ಕರೆ ಕೊಡ್ತೀವಿ ಬಂಧುಗಳೇ. ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಕುರಿಗಾಯಿ ಬಂಧುಗಳಿಗೆ ಮತ್ತು ನಮ್ಮ ಸಂಘಟನೆಯ ಮುಖಂಡರುಗಳಿಗೆ ಮತ್ತು ಮಾಧ್ಯಮ ಸಲಹೆಗಾರರಿಗೆ, ಮಾಧ್ಯಮ ಮಿತ್ರರಿಗೆ ಮತ್ತು ಪೊಲೀಸ್ ಇಲಾಖೆಯವರಿಗೆ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಕುರಿಗಾಯಿಗಳಿಗೆ ಭದ್ರತೆ ನೀಡದ ಇರುವ ಸರ್ಕಾರಕ್ಕೆ. ಬೇಕೇ ಬೇಕು, ಬೇಕೇ ಬೇಕು.